ಹಾಯ್, ನಮಸ್ಕಾರ ಸ್ನೇಹಿತರೆ, ಬಿಗ್ ಬಾಸ್ ಕಡೆಯಿಂದ ಪ್ರೋಮೋ ಬಂದಿದೆ ಅಂತ ಹೇಳ್ಬೋದು. ಮೊದಲಿಗೆ ಮಾತಾಡೋಣ ಸ್ನೇಹಿತರೆ, ಈ ವಾರದ ನಾಮಿನೇಷನ್ ಮುಕ್ತಾಯವಾಗಿದೆ ಸ್ನೇಹಿತರೆ. ಈ ವಾರ ನಾಮಿನೇಟ್ ಆಗಿರೋರು ಸೂರಜ್, ರಾಸಿಕಾ, ಕಾವ್ಯ, ಗಿಲ್ಲಿ, ಸ್ಪಂದನ, ಅಭಿ, ಧ್ರುವಂತ್, ಮಾಳು. ಸ್ನೇಹಿತರೆ, ಈ ವಾರ ಇವರೆಲ್ಲ ನಾಮಿನೇಟ್ ಆಗಿದ್ದಾರೆ. ಸ್ನೇಹಿತರೆ, ನಿಮಗೆ ಯಾರಿಗಿಷ್ಟ ಹೋಗ್ಬಿಟ್ಟು ಜಿಯೋ ಹಾಟ್ಸ್ಟಾರಲ್ಲಿ ಹೋಗಿ ವೋಟಿಂಗ್ ಹಾಕ್ಬೋದು ಅಂತ ಹೇಳ್ಬೋದು ಸ್ನೇಹಿತರೆ. ಮತ್ತೆ ಶುರುವಾಯಿತು ಜೋಡಿ ಟಾಸ್ಕ್. ಜೋಡಿ ಟಾಸ್ಕ್ನಲ್ಲಿ ಗಿಲ್ಲಿ ಕಾವ್ಯ ಮತ್ತೆ ಜೋಡಿ ಆಗಿದ್ದಾರೆ ಅಂತ ಹೇಳ್ಬೋದು ಸ್ನೇಹಿತರೆ. ಮತ್ತೆ ಇನ್ನೊಂದೇನಪ್ಪ ಅಂದ್ರೆ ಸೂರಜ್ ಮತ್ತೆ ರಾಸಿಕಾ ಮತ್ತೆ ಅವರು ಜೋಡಿ ಆಗಿದ್ದಾರೆ ಅಂತ ಹೇಳ್ಬೋದು ಸ್ನೇಹಿತರೆ. ಸ್ನೇಹಿತರೆ, ಫಸ್ಟ್ ಎಲ್ಲ ನೋಡ್ತೀರಾ ಅವರೆಲ್ಲ ಲೈಕ್ ಮಾಡಿ, my channel subscribe ಮಾಡಿ ಸ್ನೇಹಿತರೆ. ಬಿಗ್ ಬಾಸ್ ಬಗ್ಗೆ ಏನಾದರೂ ಅಪ್ಡೇಟ್ ಇದ್ರೆ ನಾನು ಕೊಡ್ತಾ ಇರ್ತೀನಿ ಸ್ನೇಹಿತರೆ. ಜೋಡಿ ಟಾಸ್ಕ್ ಶುರುವಾಗಿದೆ. Spandana and Abhi, Malu and Rakshita, Gilli and Kavya, Suraj and Rasika, Chaitra ಮತ್ತು ರಜತ್ ಅವರು ಜೋಡಿಯಾಗಿದ್ದಾರೆ ಸ್ನೇಹಿತರೆ. ಅಶ್ವಿನಿ ಗೌಡ ಆ್ಯಂಡ್ ರಘು ಅವರು ಜೋಡಿಯಾಗಿದ್ದಾರೆ ಸ್ನೇಹಿತರೆ. ಈ ಜೋಡಿ ಟಾಸ್ಕ್ ನಿಮ್ಮ ಫೇವ್ರೆಟ್ ಜೋಡಿ ಯಾವುದು ಎಂದು ಕಮೆಂಟ್ ಮಾಡಿ ಸ್ನೇಹಿತರೆ. ಕಮೆಂಟಲ್ಲಿ ನೆಕ್ಸ್ಟ್ ವಿಡಿಯೋ ಮಾಡೋಣ ಸ್ನೇಹಿತರೆ. ಬಿಗ್ ಬಾಸ್ ಕಡೆಯಿಂದ ಒಳ್ಳೆ ಪ್ರೋಮೋ ಬಂದಿದೆ ಅಂತ ಹೇಳ್ಬೋದು. ಪ್ರೋಮೋದಲ್ಲಿ ಸ್ನೇಹಿತರೆ ಗಿಲ್ಲಿ ಅವರು ಫುಲ್ ರೊಚ್ಚಿಗೆದ್ದು ಆಟ ಆಡುತ್ತಿದ್ದಾರೆ ಅಂತ ಹೇಳ್ಬೋದು ಸ್ನೇಹಿತರೆ. ಎಲ್ಲರನ್ನು ಕಂಪೇರ್ ಮಾಡಿದ್ರೆ ಗಿಲ್ಲಿ ಅವರು ಫಾಸ್ಟ್ ಇದ್ದಾರೆ ಟಾಸ್ಕಲ್ಲಿ ಅಂತ ಅನ್ಸುತ್ತೆ ಸ್ನೇಹಿತರೆ. ನಿಮ್ಗೇನು ಅನ್ಸುತ್ತೆ ಸ್ನೇಹಿತರೆ? ಗಿಲ್ಲಿ ಅವರು ನಿಮ್ಮ ಫೇವ್ರೆಟ್ ಜೋಡಿ ಆಗಿದ್ರೆ ಕಮೆಂಟ್ ಮಾಡಿ ಸ್ನೇಹಿತರೆ. ನಿನ್ನೆ ಆಗಿರೋ ಎಪಿಸೋಡಲ್ಲಿ ಗಿಲ್ಲಿ ಅವರು ಬಡದ್ ಬಾಯಿಗೆ ಹಾಕೊಂಡಿದ್ದೀರ ಅಂತ ಹೇಳ್ಬೋದು ಸ್ನೇಹಿತರೆ. ರಾಶಿಕ್ ಅವ್ರನ್ನ ಮಾತಾಡಕ್ಕೆ ಬಿಟ್ಟಿಲ್ಲ ಗಿಲ್ಲಿ ಅವರು. ಗಿಲ್ಲಿ ಅವರು ಮಾತಿನಲ್ಲಿ ನಿಂತರೆ ನಿಶಿಮರು ಮಾತಾಡೋದಕ್ಕೆ ಅವ್ರ ಮುಂದೆ ಕಾಂಪಿಟೇಟರೇ ಯಾರೂ ಇಲ್ಲ ಸ್ನೇಹಿತರೆ. ಒನ್ ಆನ್ ಒನ್ ಹುಲಿ ಮ್ಯಾನ್ ಗಿಲ್ಲಿ ನಟ.